ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸಾಹಿತ್ಯ ಕರ್ಣನ ಮನೆಗೆ ಹೋಗಬೇಕು, ಅವಳ ಪ್ರೀತಿ ಅರುವನ ಆಗುತ್ತೆ. ಆವಾಗಿಂದ ಸಾಹಿತ್ಯ ನನ್ನಿಂದ ಕರ್ಣನ ಯಾರು ಕೂಡ ದೂರ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಸಾಹಿತ್ಯ ಮತ್ತೆ ಯೋಚನೆ ಮಾಡಿಬಿಟ್ಟು ಕರ್ಣರ ಮನೆಗೆ ಬರ್ತಾಳೆ. ಅಲ್ಲಿ ನೋಟಿಸ್ ಕಳಿಸಿರೋದ್ರಿಂದ ಕರ್ಣ ಫುಲ್ ಡ್ರಿಂಕ್ಸ್ ಮಾಡಿಬಿಟ್ಟು, ಸಾಹಿತ್ಯ ನಾನು ನಿನಗೆ ಬೇಡವಾದ್ನ, ನಾನು ಇಷ್ಟು ಇಷ್ಟಪಡುವಂಥ ನಿನ್ನ ನೀನೇ ಈ ಥರ ಮಾಡ್ತಿದೀಯಾ ಅಂತ ಹೇಳ್ಬಿಟ್ಟು ಸೈನ್ ಮಾಡಿಬಿಟ್ಟಿರ್ತಾನೆ. ಆಲ್ರೆಡಿ ಖುದ್ದು ಮಾ ಕುಡ್ದಿರೋದ್ರಿಂದ ಸಾಹಿತ್ಯ ಮನೆಗೆ ಬಂದಿದ್ದಾಳೆ ಅಂತ ಕರ್ಣನಿಗೆ ಗೊತ್ತೇ ಆಗ್ತಿರಲ್ಲ. ಹಾಗಾಗಿ ಮನೆಯೆಲ್ಲ ಹುಡುಕ್ತಾಳೆ ಸಾಹಿತ್ಯ, ಕರ್ಣ ಕರ್ಣ ಎಲ್ಲದೀಯ ಕರ್ಣ ನೀನು ಪ್ಲೀಸ್ ಅಂತ ಹೇಳ್ತಾ ಇರ್ತಾಳೆ. ಆದರೂ ಕೂಡ ಕರ್ಣನಿಗೆ ಕೇಳಿಸ್ತಿರಲ್ಲ, ಯಾಕಂದರೆ ಅವ್ನ ರೂಮಲ್ಲಿ ಇರೋದ್ರಿಂದ ಕೇಳಿಸ್ತಾ ಇರಲ್ಲ. ಹಾಗಾಗಿ ಈ ಕಡೆ ವನಜ ಬಂದ್ಬಿಟ್ಟು, ಏನು ಇವಾಗ ಬಂದಿದೀಯಾ ನೀನು, ಆಲ್ರೆಡಿ ಕರ್ಣ ಡಿವೋರ್ಸ್ ನೋಟಿಸ್ಗೆ ಅಪ್ಲೈ ಮಾಡಿದ್ದಾನೆ, ಇನ್ನು ಈ ಮನೆಗೂ ನಿನಗೂ ಯಾವುದೇ ಥರದ ಸಂಬಂಧ ಇಲ್ಲ ಅಂತ ಹೇಳ್ಬಿಡ್ತಾನೆ. ಅದು ಹೇಗಾಗುತ್ತೆ, ಅಗ್ನಿಗೆ ಸಾಕ್ಷಿಯಾಗಿ ನಾನು ತಾಳಿ ಕಟ್ಕೊಂಡು ಬಂದಿದ್ದೀನಿ ಅಂತ ಹೇಳ್ಬಿಟ್ಟು ಇಲ್ಲಿ ಸಾಹಿತ್ಯ ಹೇಳ್ತಾ ಇರುತ್ತೆ. ಅದನ್ನ ನೋಡ್ಬಿಟ್ಟು ಬ್ಲ್ಯಾಕ್ ರೋಸ್ಗೆ ತುಂಬಾ ಖುಷಿ ಆಗ್ಬಿಟ್ಟಿರುತ್ತೆ. ನಾ ಮಾಡಿ ಅರುಂಧತಿ ಹೇಳ್ತಾ ಇರ್ತದೆ, ನಾನು ಮಾಡಿದ್ದು ಪ್ಲ್ಯಾನ್ ಸಕ್ಸಸ್ ಆಯಿತು ಅಂತ ಹೇಳ್ಬಿಟ್ಟು ತುಂಬಾ ಖುಷಿ ಪಡ್ತಾ ಇರ್ತಾಳೆ. ನೋಡೋಣ ನೆಕ್ಸ್ಟ್ ವಿಡಿಯೋದಲ್ಲಿ ಏನಾಗುತ್ತೆ ಅಂತ. Thank you for watching, keep support, thank you.